ಅದು ಯಾವುದೋ ಒಂದು ಸಣ್ಣದು, ಅದನ್ನ ಅವತ್ತೇ ಸರೆಂಡರ್ ಮಾಡಿದ್ರೆ ಎಷ್ಟು ಚೆನ್ನಾಗಿತ್ತು.
ಸರೆಂಡರ್ ನೋ ಸರೆಂಡರ್ ಸರೆಂಡರ್
ಅದೊಂದು ಯಾಕೆ ಮಾಡಿದ್ರಿ? ಅದೊಂದೇ ನಮ್ಮಲ್ಲಿ ಇರೋದು, ಬಾಕಿ ನನ್ಗೆ ಗೊತ್ತಿಲ್ಲ. ಅದೊಂದು ನೀವು ಸರಿ ಮಾಡಿಲ್ಲ. ಇವೆಲ್ಲ ಐತಾ?
ಬೇಡ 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 ಬೇಡ.
ಪಾಪ ಪಾಪ
ನಾನು ಮಾಡಿ
ಇಲ್ಲ, ಅದು ಮಾಡಿ ಸರಿ. ಅದೇ ಕೆಲಸ ನೀವು ಅವತ್ತೇ ಮಾಡಿಸ್ಬಿಟ್ಟಿದ್ವಿ, ಇನ್ನೂ ಐ ಕ್ಲಾಸ್ ಇತ್ತು. ನೀವೇ ಮಾಡಿದ ತಪ್ಪು. ಔಷಧ ಯಾಕೆ ಹೇಳಿದ್ರಿ?
ಏಯ್
ಇಷ್ಟು ಕೋಟಿ ಅಲ್ಲ ಅಷ್ಟು ಕೋಟಿ ಅಂತ ನೀವು ನಾವು ಹೇಳಿದ್ವು ನಿಮ್ಗೆ ಹೇಳೋಕ್ಕೆ.
ಏಯ್ ನೀನು ಅದೇ ಅದೇ ತಿಳ್ಕೊಳ್ಳದೇನೆ ಏನೇನೋ ಮಾತಾಡ್ತೀಯಲ್ಲ ನೀನು.
ನಾನೇನು ಇದ್ದ ಔಷಧಿ?
ಅಲ್ಲಪ್ಪ, ನಾನು ಹೇಳದ್ದೇನು ಅಂತಂದ್ರೆ, ಲ್ಯಾಂಡ್ ಆಕ್ಷನ್ ಆಕ್ಟ್ ಪ್ರಕಾರ ಮಾಡಿದ್ರೆ ಕೊಡಬೇಕಾಗಿತ್ತು. ಲ್ಯಾಂಡ್ ಆಕ್ಷನ್ ಆಕ್ಟ್ ಪ್ರಕಾರ ಮಾಡಿಲ್ಲ. ಅವರು ಬರೀ ಹದಿನಾಲ್ಕು ಸೈಟ್ ಕೊಟ್ಟಿದ್ದಾರೆ ನಮಗೆ, ಮೂರು ಎಕರೆ ಹದಿನಾಲ್ಕು ಸೈಟ್ ಕೊಟ್ಟಿದ್ದಾರೆ ಅಂತ ಹೇಳದ್ದು.
ಇಂಥವ್ ಕ್ಯಾಮ್ರಾನ ಇಂಥವ್ ಕ್ಯಾಮ್ರಾನ ನೋಡಿ, ವಯಸ್ಸಿಗೆ ನಾನು ನೋಡ್ತಿದ್ದಾನೆ.
ಕೇಳಪ್ಪ ಇಲ್ಲಿ, ನಾನು ಹೇಳ್ತಾರೆ ಚೀಫ್
ನಾನು ಅದೇ ಹೇಳೋದು, ಹೇಳಿ ಸರ್.
ಕೇಳಪ್ಪ, ಕೇಳಯ್ಯ,
ನಾನು ಮಾತಾಡೋದಿಲ್ಲ ಸರ್, ಹೇಳಿ ಸರ್.
ಏ ಕೇಳಿ ಇಲ್ಲಿ ಕೇಳು. ಹದಿನಾಲ್ಕು ಸೈಟ್ ಮಾಡಿದೆ ಅಂತ ಹೇಳಿ ಏ ಆಫ್ the record ಹೇಳ್ತಾವ್ರೆ ಕಣಯ್ಯ.
ಏ ಸುಮ್ಮನೆ ಅದೇ ಕಡೆ ಹೇಳ್ಬೇಕು ನೀವು.
ಏ ಥೂ.
ನೀವು ನಾನು ಇಷ್ಟನೇ ಬಿಡೋದಿಲ್ಲ.
ಏ ನೀನು ದೇವರಲ್ಲಿ ನಂಬಿಕೆ ಇಟ್ಕೊಂಡಿದ್ಯಾ? ನಾ ದೇವರಲ್ಲಿ ನಂಬಿಕೆ ಇಟ್ಕೊಂಡಿಲ್ಲ. ಒಂದೇ ಒಂದು ಅವ್ರು ಹೇಳಿರ್ತಕ್ಕಂಥದ್ದು ಸತ್ಯ ಆಗ್ಬಿಟ್ರೆ
ಒಂದ್ ನಿಮಿಷ ತಾಳಿ, ಒಂದ್ ನಿಮಿಷ ತಾಳಿ. ನಿಮ್ಗೆ ಏನ್ ಹೇಳ್ದೋ ನಾವು? ಅದು ಯಾವುದೋ ಒಂದು ಸಣ್ಣದು, ಅದನ್ನ ಅವತ್ತೇ ಸರೆಂಡರ್ ಮಾಡಿದ್ರೆ ಎಷ್ಟು ಚೆನ್ನಾಗಿತ್ತು.
ಸರೆಂಡರ್ ನೋ ಸರೆಂಡರ್ ಸರೆಂಡರ್
ಅದೊಂದು ಯಾಕೆ ಮಾಡಿದ್ರಿ? ಅದೊಂದೇ ನಮ್ಮಲ್ಲಿ ಇರೋದು, ಬಾಕಿ ನನ್ಗೆ ಗೊತ್ತಿಲ್ಲ. ಅದೊಂದು ನೀವು ಸರಿ ಮಾಡಿಲ್ಲ. ಇವೆಲ್ಲ ಐತಾ?
ಬೇಡ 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 ಬೇಡ.
ಪಾಪ ಪಾಪ
ನಾನು ಮಾಡಿ
ಇಲ್ಲ, ಅದು ಮಾಡಿ ಸರಿ. ಅದೇ ಕೆಲಸ ನೀವು ಅವತ್ತೇ ಮಾಡಿಸ್ಬಿಟ್ಟಿದ್ವಿ, ಇನ್ನೂ ಐ ಕ್ಲಾಸ್ ಇತ್ತು. ನೀವೇ ಮಾಡಿದ ತಪ್ಪು. ಔಷಧ ಯಾಕೆ ಹೇಳಿದ್ರಿ?
ಏಯ್
ಇಷ್ಟು ಕೋಟಿ ಅಲ್ಲ ಅಷ್ಟು ಕೋಟಿ ಅಂತ ನೀವು ನಾವು ಹೇಳಿದ್ವು ನಿಮ್ಗೆ ಹೇಳೋಕ್ಕೆ.
ಏಯ್ ನೀನು ಅದೇ ಅದೇ ತಿಳ್ಕೊಳ್ಳದೇನೆ ಏನೇನೋ ಮಾತಾಡ್ತೀಯಲ್ಲ ನೀನು.
ನಾನೇನು ಇದ್ದ ಔಷಧಿ?
ಅಲ್ಲಪ್ಪ, ನಾನು ಹೇಳದ್ದೇನು ಅಂತಂದ್ರೆ, ಲ್ಯಾಂಡ್ ಆಕ್ಷನ್ ಆಕ್ಟ್ ಪ್ರಕಾರ ಮಾಡಿದ್ರೆ ಕೊಡಬೇಕಾಗಿತ್ತು. ಲ್ಯಾಂಡ್ ಆಕ್ಷನ್ ಆಕ್ಟ್ ಪ್ರಕಾರ ಮಾಡಿಲ್ಲ. ಅವರು ಬರೀ ಹದಿನಾಲ್ಕು ಸೈಟ್ ಕೊಟ್ಟಿದ್ದಾರೆ ನಮಗೆ, ಮೂರು ಎಕರೆ ಹದಿನಾಲ್ಕು ಸೈಟ್ ಕೊಟ್ಟಿದ್ದಾರೆ ಅಂತ ಹೇಳದ್ದು.
ಇಂಥವ್ ಕ್ಯಾಮ್ರಾನ ಇಂಥವ್ ಕ್ಯಾಮ್ರಾನ ನೋಡಿ, ವಯಸ್ಸಿಗೆ ನಾನು ನೋಡ್ತಿದ್ದಾನೆ.
ಕೇಳಪ್ಪ ಇಲ್ಲಿ, ನಾನು ಹೇಳ್ತಾರೆ ಚೀಫ್
ನಾನು ಅದೇ ಹೇಳೋದು, ಹೇಳಿ ಸರ್.
ಕೇಳಪ್ಪ, ಕೇಳಯ್ಯ,
ನಾನು ಮಾತಾಡೋದಿಲ್ಲ ಸರ್, ಹೇಳಿ ಸರ್.
ಏ ಕೇಳಿ ಇಲ್ಲಿ ಕೇಳು. ಹದಿನಾಲ್ಕು ಸೈಟ್ ಮಾಡಿದೆ ಅಂತ ಹೇಳಿ ಏ ಆಫ್ the record.
ಇದು ಮಾನವೀಯ ಸಂದೇಶದ ಜನವಾಹಿನಿ.